ಹಣೆಗಣ್ಣ ಶೂಲಿ ಶಿವ ಬಿಲ್ವಮಾಲಿ ಆಗಸದಿ ಬಂದು ನಿಂದು ಡಮರುವನು ಬಡಿದು ಶೂಲವನು ಪಿಡಿದು ಆರ್ಭಟಿಸೆ ಕುಣಿದು ಕುಣಿದು ಮುಡಿಯಲ್ಲಿ ಕುಳಿತ ಸುರಗಂಗೆ ಸುಯ್ದು ಕಣ್ಬಿಟ್ಟು ಸಿಟ್ಟಿನಲ್ಲಿ ಧುಮುಕಿದಳು ಇಳೆಗೆ ವಾಯುವಿನ ಜೊತೆಗೆ ರೌದ್ರತೆಯ ರೂಪ ತಾಳಿ ದಿನಕರನ ಮಣಿಸಿ ಮರೆಯಾಗಿಸುತ್ತ ನಭವನ್ನು ತಾನು ಆಳಿ ಎಲ್ಲೆಲ್ಲು ಸುರಿದು ಭೋರ್ಗರೆದು ಹರಿದು ಭುವಿಯಲ್ಲಿ ಅವಳ ಕೇಲಿ. ಹಣೆಗಣ್ಣ ಶೂಲಿ ಶಿವ ಬಿಲ್ವಮಾಲಿ ಆಗಸದಿ ಬಂದು ನಿಂದು ಡಮರುವನು ಬಡಿದು ಶೂಲವನು ಪಿಡಿದು ಆರ್ಭಟಿಸೆ ಕುಣಿದು ಕುಣಿದು ಬೆಟ್ಟವದು ಜರಿದು ಊರೆಲ್ಲ ತೊಳೆದು ಮುಳುಗಿದರು ತೃಪ್ತಿ ಇಲ್ಲ ಎಲ್ಲವನು ಸೆಳೆದು ತಾನಪ್ಪಿಕೊಂಡು ಕಹಗಹಿಸಿ ನಗುವಳಲ್ಲ. ಎಲ್ಲಿರುವೆ ದೇವ ಹೇ ಋಷ್ಯಶೃಂಗ ಕಣ್ಮುಚ್ಚಿ ಕುಳಿತೆಯೇನು ಜಗದೊಳಗೆ ಅವಳ ರುದ್ರತೆಯ ರೂಪ ನಿನಗಿಂದು ತಿಳಿಯದೇನು. ಎಲ್ಲಿರುವೆ ದೇವ ಹೇ ಋಷ್ಯಶೃಂಗ ಕಣ್ಮುಚ್ಚಿ ಕುಳಿತೆಯೇನು ಜಗದೊಳಗೆ ಅವಳ ರುದ್ರತೆಯ ರೂಪ ನಿನಗಿಂದು ತಿಳಿಯದೇನು. ಜುಟ್ಟನ್ನು ಕಟ್ಟಿ ಗಂಗೆಯನು ಮುಡಿಯೋ ನಗುತ್ತಿರಲಿ ಅವಳು ಅಲ್ಲಿ ಹೊರಬರಲಿ ಬಾನು ಬಾನೊಡಲ ಬಗೆದು ಭುವಿಯೆಡೆಗೆ ಬೆಳಕ ಚೆಲ್ಲಿ. ಜುಟ್ಟನ್ನು ಕಟ್ಟಿ ಗಂಗೆಯನು ಮುಡಿಯೋ ನಗುತ್ತಿರಲಿ ಅವಳು ಅಲ್ಲಿ ಹೊರಬರಲಿ ಭಾನು ಬಾನೊಡಲ ಬಗೆದು ಭುವಿಯೆಡೆಗೆ ಬೆಳಕ ಚೆಲ್ಲಿ, ಭುವಿಯೆಡೆಗೆ ಬೆಳಕ ಚೆಲ್ಲಿ. ಹಣೆಗಣ್ಣ ಶೂಲಿ ಶಿವ ಬಿಲ್ವಮಾಲಿ ಆಗಸದಿ ಬಂದು ನಿಂದು ಡಮರುವನು ಬಡಿದು ಶೂಲವನು ಬಿಡಿದು ಆರ್ಭಟಿಸೆ ಕುಣಿದು ಕುಣಿದು. ಹಣೆಗಣ್ಣ ಶೂಲಿ ಶಿವ ಬಿಲ್ವಮಾಲಿ ಆಗಸದಿ ಬಂದು ನಿಂದು, ಆಗಸದಿ ಬಂದು ನಿಂದು, ಆಗಸದಿ ಬಂದು ನಿಂದು.